ನೀರಿರುವುದೇ ಹೆಚ್ಚ ಜಾಸ್ತಿ.
ಅಲ್ಲ ಡ್ಯಾಮ್
ಅಲ್ಲ, ಮಸ್ತ್ ನೀರು ಇರೋ ಟೈಮ್ ಇಲ್ಲ ಈಗ, ನೀರೆಲ್ಲ ಬಂದಾಗಿತ್ತು, ಈಗ ಸ್ವಲ್ಪ ನೀರು.
ಅಲ್ಲ, ನೀರಿರುವುದೇ ಹೆಚ್ಚು ಜಾಸ್ತಿ.
ಅರಿಕಲ್ ಹತ್ರ ನೀರು ಜಾಸ್ತಿ.
ಅರಿಕಲ್ ಹತ್ರವಾ?
ನಿತ್ತ ಅರಿಕಲ್ ಇತ್ತಲ್ಲ, ಅಲ್ಲಿ ಮೊದಲು ಒಂದು ಒಂದು ವಾರ ಆಳು ನೀರು, ಒಂದು ವಾರ ಎರಡು ಆಳು ನೀರು.
ಹಾ, ಅಲ್ಲಿ ಮೇಲ. ಹಾ, ಯಾರ್ಯಾರು ಒಬ್ರಲ್ಲಿ ಒಬ್ರು ಇರ್ತಾರಲ್ಲ ವೆಂಕಟೇಶ ಹೊಳೆ ಬದಿಗೆ.
ಇರಪ್ಪ ಎಷ್ಟು ಜನ
ಅಯ್ಯಪ್ಪ,
ಹೌದಾ?
ಇದೆಲ್ಲ ಗಂಡ ಅಂತ
ಇಲ್ಲ.
ಕಾಣ್ ಚಂದ ಬಂತು.
ಅಯ್ಯೋ, ನನ್ನ ಸತೆ ಫೋಟೋ.
ಅದೇ ಸ್ಟೋರಿ, ಅದೇ ಸ್ಟೋರಿ ಹೇಳ್ತಾರೆ.
ತಡೆಯಲ್ಲ, ಹೋಯ್ ಹೋಯ್ ಸ್ಟೋರಿ ಹೇಳು.
ಫೈನಲಿ ಬಾಗಿ ಮನೆ ಹೊಳೆ.
ಅಲ್ಲಿಗೆ ಗಟ್ಟಿ ಬಂದು ಗುಂಡಿ ಮಾಡೋರ.
ಹಾ,
ಬಾಗಿ ಮನೆಗೆ.
ಮದಿ ಮನೆಗೆ ಅಲ್ದ, ಮದಿ ಮನೆಗೆ ನಾಗೇಶಗೊಂಡ ಕೈ ಮಾಡ್ತಾರೆ.
ಸುಮಾರು ವಿಡಿಯೋ ಮಾಡಿದೆ, ಒಂದು ಬಿಡ್ಲಿಲ್ಲ.
ಇದು ವಿಡಿಯೋ ಮಾಡ, ಆಮೇಲೆ ವಾಯ್ಸ್ ಕೊಡ್ತೀನಿ.
ಇವರಲ್ಲಿ ಡ್ಯೂಟಿಯರ
ಹೌದಾ? ಎಲ್ಲ ವಾಪಸ್ ಬರ್ತಾರೆ.
ಇವರಿಗೆ ಹೇಳಿ.
ಹಾಯ್ ಗಾಯ್ಸ್, ನಾವಿವಾಗ ಫೈನಲಿ ಬಾಗಿಮನೆ ಹೊಳೆಗೆ ಹೋಗ್ತಿದೀವಿ.
ಡೇ ಟೂ
ಮನೇಲೆಲ್ಲ ಬೇಡ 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 ಅಂತ ಎಲ್ಲ ಬೈತಿದ್ರು, ಆದ್ರೂ ನಾವು ಬಂದಿದೀವಿ, ಹುಡ್ಕೊಂಡ್ ಬಂದಿದ್ದೀವಿ.
ಹುಡ್ಕೊಂಡ್ ಬಂದಿದೀವಿ ಗೈಸ್. ಯಾರೋ ಯಾರ್ದು ಪರಿಚಯದಲ್ಲಿ ಯಾರೋ ಬಸ್ ಸ್ಟ್ಯಾಂಡಲ್ಲಿ
ನಾವು ಹೀಗೆ ಮಾತಾಡ್ತಿರುವಾಗ ಬಸ್ ಸ್ಟ್ಯಾಂಡಲ್ಲಿ ಒಬ್ರು ಅಜ್ಜಿ ಸಿಕ್ಕಿದ್ರು, ಅವ್ರು ಹೇಳಿದ್ರು ಹೊಳೆ ಇದೆ ಅಂತ. ಆಮೇಲೆ ಅದ್ ನೋಡಿದ್ರೆ ಬಾಗಿಮನೆ ಹೊಳೆನೆ. ಆಮೇಲೆ ಬಸ್ಸಲ್ಲಿ ಬಂದು ಅಲ್ಲಿಂದ ನಾವು ಆಟೋದಲ್ಲಿ ಬಂದ್ವಿ.
ಎಲ್ಲಿ ಆ ವಿಡಿಯೋಸ್ ಸಹ ಫಸ್ಟಿಗೆ ಹಾಕಿರ್ತೀವಿ.
ಇವಾಗ ಹೋಗ್ತಾ ಇದೀವಿ ಗೈಸ್.
ಏ, ಇಲ್ಲಂತೂ ಹೊಂಟಿತ್ತು ಅದು.
ಹಾಯ್ ಗೈಸ್, ಇವಾಗ ಇವಾಗ ಹೊಳೆ ಇದೆ, ಆದ್ರೆ ಹಾವು ಇದೆ ಅಂತ ಇವಳು ಹೆದರ್ಸ್ತವಳೆ.
ಹಾಯ್ ಗೈಸ್, ಫೈನಲಿ ಬಂದಿದ್ದೀವಿ. ಇಳಿಯಕ್ ಆಗ್ತಿಲ್ಲ, ಇಳಿಯಕ್ ಯಾರು ಬರ್ತಿಲ್ಲ.
ಇಳಿಯೋದ ಬೇಡವಾ ಅಂತ ಡೌಟ್
ನಾನಲ್ಲ, ನಾನಲ್ಲ,
ಏಳು ಏಳು ಏಳು
ಆಗಿದೆ.
ಅವಳು ಅವಳು
ಏಳು ಏಳು.
ಹೋಗಿ ಹೋಗಿ ಅವಳನ್ನ ಕರ್ಕೊಂಡ್ ಬರ್ಬಾರ್ದಿತ್ತು, ನಾವು ಮಿಸ್ ಆಗಿ ಕರ್ಕೊಂಡ್ ಬಂದ್ವಿ. ಅಬ್ಬ ಇಳುವಲಾಗ ಅಲ್ಲೆಲ್ಲರೂ ಹೋಗಿ ಕಾಲಕ್ಕೆ.
ಅಲ್ಲ ಆಯ್ತಲ್ಲ, ಅಲ್ಲ ಬನ್ನಲ್ಲ ಆಯ್ತು ಬನ್ನಿ.
ಹಾ ಹಾ
ನಾವು ಇಷ್ಟು ಇಳಿತ ಕಣ್ಣೀರಲ್ಲ
ಹಾ, ಫೋಟೋ ತಗೋ ಬಾರ.
ಹೌದು, ಇದೊಂದು ವಿಡಿಯೋ ಮಾಡಿದ್ಯಾ?
ಏ, ಫೋಟೋ ತಗೋ ಬಾಗಡ.
ನಮ್ಮ ವಿಡಿಯೋದಾಗ ಹಾಕಿದ್ಯಾ?
ನೋಡು ತಗೋ.
ವಿಡಿಯೋದಾಗ.
ನೋಡಿ ಗಾಯ್ಸ್, ನಾವಿವಾಗ ಬಾಗಿಮನೆ ಹೊಳೆ ಬಂದಿದ್ದೀವಿ. ಆ, ತುಂಬಾ ಚೆನ್ನಾಗಿದೆ ಗೈಸ್, ನೀವು ಎಲ್ರು ಬನ್ನಿ ಒಂದ್ಸಲ.
ಹಾ, ಎಷ್ಟು ಫೈನಲಿ ಫೈನ್ ಮಾಡಿದ್ವಿ ನೀರನ್ನ.
ಆ, ಹೊಸಂಗಡಿ ಬಸ್ ಸ್ಟ್ಯಾಂಡ್ ಬಂದ್ರೆ ಅಲ್ಲಿಂದ ಸೀದಾ ಆಟೋ ಇದೆ, ಎಲ್ರು ಬನ್ನಿ.
ನೀನ್ ನೀರ್ ತೋರಿಸ್ತಿದ್ಯಾ? ನಮ್ಮನ್ ತೋರ್ಸು, ನೀರ್ ತೋರ್ಸು.
ಈ ಬಿಸಿ ಬಿಸಿ ಮಟ ಮಟ ಮಧ್ಯಾಹ್ನದಲ್ಲಿ, ಅದು ಮೇ ಏಪ್ರಿಲ್ ಟೈಮಲ್ಲಿ ಫುಲ್ ನೀರಿದೆ ಗೈಸ್.
ವಾವ್,
ಹಾ, ಬೆಂಡಾಗಿ ಬೆಂಡಾಗಿ ಬೆಂಡಾಗಿ
ಡ್ಯಾನ್ಸ್ ಹೊರಟೋಗ್ತೀಯಾ? ಇಲ್ಲ ಅಂತ ಬೈಕೊಲ್ಲೆ.
ಹಾಗೆ ಬೆಂಡಾಗ ಅಷ್ಟೇ.
ಅವಳು ಒಳ್ಳೆ ಪಾಪ.
ಗೊತ್ತಿಲ್ಲ.
ಹಾ, ಈಗ ಡೈಲಾಗ್ ಹೇಳಿ.
ಥೆರಪಿ.
ಹಾ, ಪೋಸ್ಟ್ ಮಾಡಿ.
ಹಾಲ್ಟ್ ಮಾಡ ಮಾಡ.
ಆಟ ಆಮ್ಲೆಟ್ ಆಯ್ತು ಇದು. ಟೈಮ್ ಎಷ್ಟು ಕಾಣ್ತಿತ್ತಲ್ಲ ಅಷ್ಟೇ.
ಒಂದೂವರೆ. ನಾ ಪ್ರೇಮ ಗೀತೆ ಚಿನ್ನ,
ಹೌದಾ? ಹೌದಾ?
ನೋಡಿ ಗಾಯ್ಸ್,
ಇದು ಎಷ್ಟು ಸಾರಿ ಹಾಡಿ.
ಈ ಕಾರಣಕ್ಕೆ ನೀರು ಒಳಗೆ ಹಿಡ್ಕ, ನೀರು ಮ್ಯಾಲೆ ಎತ್ಕೊಳ್ಳ ವೆಯ್ಟ್ ಅಂತ.
ನೋಡಿ ಇವಳು ತುಂಬಾ ಹೆದರ್ಕೊಂತವಳೆ ಗಾಯ್ಸ್,
ಅದಕ್ಕೆ ಆ ದಿನ ಹೆದರ್ಕೊಂಡು ಅಲ್ಲಿ ಕೂತ್ತಾಳೆ ಗೈಸ್.
ಹಾ, ನಾ ಬತ್ತಿತ್ತ ನಾವು
ತುಂಬಾ ತುಂಬಾ ಹೆದರ್ಕೊಂತವಳೆ.
ನಾವು ಬರ್ತಿದ್ದಾರೆ, ಅವಳು ತೋರ್ತಿದ್ದಾರೆ, ನಾವು ನೀರೊಳಗೆ.
ನಾ ಬತ್ತಿತ್ತಲ್ದ. ಹಾ, ಕೈ ತೋರ್ತು.
ನೋಡಿ ಗೈಸ್, ಆದಿ ಹೆಂಗ್ ಜಂಪ್ ಮಾಡ್ತಾಳೆ ಅಂತ. ದೋಷ
ಕುಯ್ ಅಂತ ಕೂತ್ಕೊಳ್ಳೋಳು ಗಾಯ್ಸ್.
ಇದೆಷ್ಟು ಕೆಪ್ಪ ಹೇಳು, ಇದೆಷ್ಟು ಕೆಪ್ಪಿ ಅದು ಕೆಪ್ಪಿ
ಮೂರು. ನೋಡಿ ಗೈಸ್, ನಾಗ ಕೆಪ್ಪಿ ಮಾಡ್ತಾನೆ, ಈ ಕಡೆಯಿಂದ ಮೂರು ಕೆಪ್ಪಿ ಉದುರಿಸ್ತಾನೆ. ನನ್ನ ಕಾಲ್ ಮೊನ್ನೆ ನೋವು ಜಾಸ್ತಿ ನೋವು.
ಎಷ್ಟಾದ್ನಳ
ಮೂರ.
ಅಲ್ಲೇ ರೇ,
ಎಲ್ಲಿ ನೋಡ್ರೆ ಕಾಲು ಜಾರ್ತದೆ. ಮಂಗ್ ನೀರಾಗ ಹಾಕ್ಬೋದು.
ಅದೇ ಮಂಗ್ ಕಲ್ಲು ಹೊಡಿತಿತ್ತಾಗ ನೀರಿಗೆ.
ಹೌದಾ? ಅದ್ ನೀವು ಹರಿಶಣ್ಣಗೂ ಗೊತ್ತಾ?
ಚಪ್ಪಿ ಅನ್ಬೇಕು ಕುಕ್ಕ ಈ ಥರ ತೆಳು ಇರ್ತಲ್ಲ, ಅದನ್ನ ಗೀತ ನೀರಿಗೆ ಹಿಂಗೆ ಕ್ರಾಸ್
ಅವ್ರದ್ದು ಐತೇನೋ
ಅಯ್ಯೋ ಆದಿ, ಲವ್ you.
ಕ್ರಾಸ್ Heart ಅದು
ಒಂದ್ ಸ್ವಲ್ಪ ಹಾರ್ಟ್ ವಾರಿ ಐತಿ, ಬೇಡ ಹಾರ್ಟ್
ಹಾರ್ಟ್ ಅಂತೂ ವಾರಿ ಆಗಿದೆ ಗಾಯ್ಸ್, ಅದಕ್ಕೆ ಕೊಡ್ತಿಲ್ಲ ಅವಳು.
ಹಾರ್ಟ್ ಚಚ್ಚಕಾಯಿ
ವಾರಿ ಹಾರ್ಟ್.
ಏ ಅವಳದು ಐತೇನೋ ಮರ, ಮತ್ತೆ ಯಾರೂ ಇಲ್ಲ ಎಂತ ಮಾಡುದು?
ಹಾಗೆ ಅಂತಂದು ಹಾರ್ಟ್ ಚಚ್ಚಕಾಯಿ ಪೈಂಚ್
ಅವ್ರದ್ದು ಐಲಿ ಒಣಸ್ತಿದ್ರ ಒಣಬೇಡ್ದ
ಸಾಕು
ಒಣಗಿ ಹೋಗ್ದವ್ರ ಅವ್ರು
ಮಾತಾಡ್ತ.
ಪೇಂಚ್ ಪೇಂಚ್ ಹೊಡೆದ ಪೇಂಚ್.
ಒಣಸಿ ನೆಕ್ಸ್ಟ್ ಹೋಗ್ತೀವಿ.
ಎಷ್ಟೊತ್ತು ಹೇಳಿ, ಎಷ್ಟೊತ್ತು?
ನಾನು ಕ್ವಶನ್ ಕೇಳ್ತಾ ಆನ್ಸರ್ ಹೇಳ್ಕಂ. ನೀರಿ ಮನೇಲಿ ಕೈ ಹಿಂಗಾಗ್ದಂತ ಕೇಳ್ಕಮ್ಮ, ಯಾರಿಗೆ ಕೇಳ್ಕಮ್ಮ ಅಂಥದ್ದು ಅಲ್ಲ.
ಆಕ್ಸಿಜನ್ ಅಂತ ಅರ್ಥ. ಕಾಂತಾರ ಫಿಲ್ಮ್ ಇಲ್ಲೇ ಶೂಟಿಂಗ್ ಆಗಿದ್ದಂತೆ, ಆದ್ರೆ ಆ ಕಡೆ ಅಂತೆ.
ಕಾಂತಾರ ಒನ್ ಮತ್ತೆ ಟೂ ಇಲ್ಲ ಶೂಟಿಂಗ್ ಆಗಿದ್ದಂತೆ.
ಒನ್ ಗೊತ್ತು, ಟೂ ಗೊತ್ತಿಲ್ಲ, ಇವಳು ಟೂ ಗೊತ್ತಿರ್ಬೋದು.
ಗಾಯ್ಸ್ ತುಂಬಾ ಹಾಯಾಗಿದೆ ಗಾಯ್ಸ್.
ಹೌದು ಗೈಸ್,
ನೀವು ಪ್ಲೀಸ್ ನಮ್ ಕುಂದಾಪುರ ಕಡೆ ಬಂದ್ರೆ ಹೊಸಂಗಡಿಗೆ, ಹೊಸಂಗಡಿಯಿಂದ ಡೈರೆಕ್ಟ್ ಆಟೋ ಬಾಗಿಮನೆ ಹೊಳೆ ಅಂತ.
ಅಂದ್ರೆ ಹೊಸ ಅಂಗಡಿ ಬಾಗಿಮನೆ ಹೊಳೆ, ಅಲ್ಲಿ ಇದೆ ವಾರಾಹಿ ನದಿ ಅಂತೆ. ಸೊ you can enjoy. ಇದು ಮಕ್ಕಳು ಕೂಡ ಆಡ್ಬೋದು. ನೋಡಿ ನಮ್ ಸಮ್ಮು
ಸಮ ಹಾಯ್ ಮಾಡು.
ಹಾಯ್ ಪ್ಲೇಸ್
ಬರ್ಬೇಡಿ,
ಸಮ ತುಂಬಾ ಹೆದರ್ಕೊಂಡ್ಲು ಗಾಯ್ಸ್.
ತುಂಬಾ ಹೆದರ್ಕೊಂಡ್ಲು, ಬಟ್ ಇಲ್ಲಿ ಮಕ್ಕಳೇ ಆಟ ಆಡೋದು.
ನಾವೆಲ್ಲ ಬೈದ್ವಿ ಅವಳಿಗೆ, ಯಾಕಾದ್ರೂ ಬಂದೆ ಅಂತ. ಆಮೇಲೆ ಪಾಪ ಅಲ್ಲಿ ಇದಾರಲ್ಲ ಅವರು, ಅವಳು ಇವಳನ್ನ ಕೂಸ್ಕೊಂಡ್ ಬಂದ್ರು ಹೆಗಲ ಮೇಲೆ.
ಅಲ್ಲಿ ಇಲ್ಲಿ ಈ ತರ ನೋಡಿ, ಅವರೇ ಹೆಲ್ಪ್ ಮಾಡಿರೋದು ನಮ್ಗೆ. ಆ ವಿಡಿಯೋ ಸಹ ನಾವು ಕ್ಯಾಪ್ಚರ್ ಮಾಡಿದೀವಿ, ಇಲ್ಲಿ ಆಫ್ ಆಗಿದೆ.
ಬರುತ್ತೆ ಬರುತ್ತೆ, ಸಾಕು, ಆಫ್ ಮಾಡಿ.
ಹರೀಶ್ ಅಣ್ಣವ್ರು ಆ ಕಡೆ ಹೋಗ್ತಾನೆ ಇದೆ.
ಎಸ್, ಫೈನಲಿ
ನಾವು ವಾಪಸ್ ಬಂದಿದ್ದೀವಿ ಗಾಯ್ಸ್.
ವಾಪಸ್ ಬಂದಿದ್ವಿ ಗೈಸ್.
ಹೊಳೆಯಿಂದ ಮೇಲೆ ಬಂದಿದ್ದೇವೆ. ತುಂಬ ಖುಷಿ ಆಯಿತು. ತುಂಬ ಸೆಕೆಯಿಂದ ಔಟ್ ಆಫ್ ಸೆಕೆ ಬಂದ್ವಿ, ಚೆನ್ನಾಗಿತ್ತು.
ಚೆನ್ನಾಗಿತ್ತು. ನೀವು ಬಂದು ಎಂಜಾಯ್ ಮಾಡಿ.
ಈಗ ಅನುಭವ ಕೇಳೋಣ ಒಬ್ಬೊಬ್ಬರದ್ದೇ. ಹಾಂ, ಗೋ ಹೆಡ್.
ಚೆನ್ನಾಗಿತ್ತು ಗೈಸ್, ನೀವು ಬಂದು ಎಂಜಾಯ್ ಮಾಡ್ಬೋದು. ಮಕ್ಕಳು ಸಹ ಆಟ ಆಡ್ಬೋದು.
ಯಾರ ಮಕ್ಕಳು?
ಅವ್ರ ಮಕ್ಕಳು ಚಿಕ್ಕ ಮಕ್ಕಳು ಒಂದಿಷ್ಟು ಇಷ್ಟು
ಹಾಂ,
ಹಾಯ್ ಗಾಯ್ಸ್, ತುಂಬ ಚೆನ್ನಾಗಿತ್ತು.
ದೊಡ್ಡದು.
ಮತ್ತು ಸಮ್ಮರ್ ಟೈಮಲ್ಲಿ ಕೂಡ ನೀವೆಲ್ಲರೂ ಬರ್ಬೋದು.
ಹಾಂ, ನೀರಿರುತ್ತೆ, ನೀರಿಲ್ಲ ಅನ್ಕೋಬಾರ್ದು.
ಹ್ಞೂ ಹ್ಞೂ ಸಮ್ಮರ್ ಟೈಮಲ್ಲಿ ಮಕ್ಕಳಿಗೆಲ್ಲ ರಜೆ ಇರುತ್ತೆ, ಆ ಟೈಮಲ್ಲೂ ನೀವು ಬರ್ಬೋದು.
ನಾವು ಎರಡು ಹೊಳೆಗೆ ಹೋದ್ವಿ.
ಏನಕ್ಕಂದರೆ ಮಕ್ಕಳಾಡೋ ಸ್ವಿಮ್ಮಿಂಗ್ ಪೂಲ್ ಥರನೇ ಇದೆ. ಈಗ ಆ ಕಡೆ ಎಲ್ಲ ಇದೆ, ಆದರೆ ತುಂಬ ಆಳ ಇದೆ, ಅಲ್ಲೆಲ್ಲ ಹೋಗಕ್ಕೆ ಹೋಗಬೇಡಿ. ನನಗಂತೂ ತುಂಬ ಇಷ್ಟ ಆಯಿತು ಗಾಯ್ಸ್.
ಮತ್ತು ವೆಹಿಕಲ್ಸ್ ವೆಹಿಕಲ್ಸ್ ನೀವು ರಿಕ್ಷಾ ಸ್ಟ್ಯಾಂಡಲ್ಲಿ ಒಂದು ನಂಬರ್ ತೆಗೆದಿಟ್ಕೊಳ್ಳಿ, ವಾಪಸ್ ಬರಬೇಕಾದ್ರೆ ಅವ್ರ ಹತ್ರನೇ ಕೇಳಿ.
ಓನ್ ವೆಹಿಕಲ್ಸಲ್ಲಿ ಬಂದರೆ ಓಕೆ ಗಾಯ್ಸ್, ಹಾಗೆ ಬಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ನಾವು ಇವಾಗ ಆಟೋಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ.
ನಾವು ಅವ್ರ ನಂಬರ್ ತೆಗೆದಿಟ್ಕೊಂಡಿದ್ವಿ, ಅವ್ರು ಇವಾಗ ಬರ್ತಾರೆ.
ನೀವು ಅಕಸ್ಮಾತ್ ಓನ್ ವೆಹಿಕಲಲ್ಲಿ ಬರಲಿಲ್ಲ ಅಂದರೆ ಬಸ್ ಸ್ಟ್ಯಾಂಡಲ್ಲಿ ಇಳ್ಕೊಂಡು ಅದಿದ್ರೆ ಆಟೋ ಡ್ರೈವರ್ ನಂಬರ್ ತೊಗೊಂಡು ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ನೀರತ್ರ ಕೇಂದ್ರ ಅಂತ ಇದೆ, ಅಲ್ಲಿ ಯಾರಾದರೂ ಬ ಅಲ್ಲಿ ಬಂದು ಕಾಲ್ ಮಾಡಬೇಕು ನಂಬರ್ಗೆ. ನೆಟ್ವರ್ಕ್ ಎಲ್ಲೂ ಇಲ್ಲ ಗೈಸ್.
ಎಸ್ ಏ ಜಿಯೋ ಸಿನಿಮಾ ಜಿಯೋ ಸಿನಿಮಾ ಅಂತ ಜಿಯೋ ಸಿಮ್ಮಲ್ಲಿ ಸಿಗುತ್ತೆ ಅಂತೆ,
ಏರ್ಟೆಲಲ್ಲಿ ಸಿಗುತ್ತೆ ಅಂದರು, ಆದರೆ ಇಲ್ಲ ಗೈಸ್, ಏನು ಸಿಗ್ತಾ ಇಲ್ಲ.
ಆದರೆ ಏರ್ಟೆಲ್ ಸಿಗ್ತಿಲ್ಲ, ಏನು ಸಿಗ್ತಿಲ್ಲ.
ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಹೆಲ್ಪ್ ಆಗುತ್ತೆ.
ಹ್ಞೂ
ಅವರು ಇವಾಗ ಊಟಕ್ಕೆ ಬಂದರೆ ಅವ್ರು ಕಾಂಟ್ಯಾಕ್ಟ್ ಮಾಡ್ಬೋದು. ನೀವು ಬಂದಾಗ ಊಟಕ್ಕೆ ಬರ್ತಾರೋ ಇಲ್ಲೋ ಗೊತ್ತಿಲ್ಲ. ಇಲ್ಲಿ ಮತ್ತೆ ನಮ್ಮ ಫಾಲ್ಸ್ ಸೌಂಡ್ ಕೇಳಿಸ್ತಿದೆ, ಆದರೆ
ಬಂದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ.
ಇಲ್ಲ,
ಹರೀಶಣ್ಣವರು ಅಲ್ಲಿ ಅಲ್ಲಿ ಫಾಲ್ಸ್ ಸೌಂಡ್ ಕೇಳಿಸ್ತಾ ಇದೆ, ಹರೀಶಣ್ಣವರು ಬಿಡ್ತಾ ಇಲ್ಲ. ಇವ್ರದ್ದು ಕೇಳಿ ಫಸ್ಟ್. ಹರೀಶಣ್ಣ ಯೂಟ್ಯೂಬಾಗ ಅದನ್ನು ಡಿಲೀಟ್ ಮಾಡ್ರಿ ಕೇಳಿ.
ಯೂಟ್ಯೂಬಾಗಿದೆ ಬರ್ತದೆ ಗಾಯ್ಸ್.
ಆದಿತ್ತು ಸುಗುಣ.
This all are our.
Yes, it's fun time. Finally we explored some water after long.